ನಮ್ಮ ಮಾಧ್ಯಮದವರು ಇದರಲ್ಲಿ ಅಹಮದಾಬಾದು ದುರಂತ ಈ ದೇಶಗಳು ಆಗಬಾರ್ದು ಇದೇ ಪ್ರಪಂಚ ಎಲ್ಲೂ ಕೂಡ ಆಗ್ಬಾರ್ದು ಭಾಳ ಜನಕ್ಕೆ ಬರ್ನಿಂಗ್ ಎಲ್ಲ ಆಗಿದೆ ಅದನ್ನೆಲ್ಲ ಅವರು ಭಾಳ ಇಂಟ್ರೆಸ್ಟ್ ಇದೆಲ್ಲ ಆ ಸ್ಪಾಟ್ ಎಲ್ಲ ನೋಡಿದ್ರೆ ಇನ್ನೂ ಸ್ವಲ್ಪ ಒಂದು ಐನೂರು ಮೀಟರ್ ಹೋಗಿತ್ತು ಇನ್ನೂ ಸಾರಾಜನಕ್ಕೆ ತುಂಬಾ ಎರಡು ದೊಡ್ಡ ಬಿಲ್ಡಿಂಗ್ಗಳಲ್ಲಿ ಅಧ್ಯಯನಿಸುತ್ತಿರುವ ವಿದ್ಯಾರ್ಥಿಗಳು ಕೆಲವರಿಗೆ ಸಂಪರ್кме ಇದಾಗಿದೆ ಸಹಾಯಗಿದಾರೆ ಇತ್ತಿದವರla ಇನ್ನು ಬಹಳ ಆಸಕ್ತಿ ಇದಾರೆ ಆ ಫೇಷಿಯೆಂಟ್ ಯಾರ ಉಲ್ ಬಂದಿದ್ದಾರೆ ಅದರಿಗೆ ಸ್ವಲ್ಪ ಮೆಂಟ್ಲಗೋನಿ ಜಾಸ್ತಿ ಇದೆ ಅಂತ ಹೇಳಿ ಸಾಹೇಬ್ರು ವಿಡಿಯೋಕ್ಕೆಲಿ ಉಪಯೋಗಕ್ಕೆ ಸರ್ ಬಿಡಿ ಟೀಮ್ ಅಲ್ಲಿ ಬಂದಿತ್ತು ಯೆನವು ಬ್ಲಾಕ್ ಬಾಕ್ಸ್ ಗೆ ರೇಸ್ ಮಾಡ್ತಿದೀವಿ ಆಮೇಲೆ ಆ ಬ್ಲಾಕ್ ಬಾಕ್ಸ್ ಸ್ವಲ್ಪ ಇಡಿ ಪಕ್ಷಾ ಕಾಂಗ್ರೆಸ್ ಪಕ್ಷಾ ಇದರ ಬಗ್ಗೆ ಒಂದು ಶಾಂತನೆ ಆದಂತ ಸೊ ಫಂಡಿಂಗ್ ಅಲ್ಲಿ ಯೆನಿಕಾ ಭವೇಶನ ಸರ್ಕಾರಕ್ಕೆ ಅಂತಾರಾ ಇಂತ ಒಂದು ಪ್ರಪಂಚದಲ್ಲಿ ನಾವು ಎಲ್ಲ ಒಂದು ಎಲ್ಲ ಕೂಡ ಇನ್ನೊಂದೇನಂದರೆ ಇವೇಶನ್ ಮಿನಿಸ್ಟ್ರಿ ಬಗ್ಗೆ ಭಾಳಷ್ಟು ಕ್ವಶನ್ಗಳು ಇಲಾಖೆ ಕರೆಕ್ಟಾಗಿ ಸರಿಯಾಗಿ ಕೆಲಸ ಮಾಡ್ತಾರ ಬಿ ಜೆ ಪಿಯವರು ನನ್ನ ಬಗ್ಗೆ ಮಾತಾಡ್ತಾರೆ ಈಗ ಬಿ ಜೆ ಪಿಯವರು ದೊಡ್ಡದವ್ರು ಏನೇನಿಲ್ಲ ಕೆಲಸ ನಾವು ಅವ್ರಿಗೆ ಬೇಕಾದಷ್ಟು ತಿರುಗಿ ತಿರುಚಿ ಹೇಳ್ಬೋದು ಇದೂ ಹೇಳ್ಬೋದು ನಾವು ಬಿ ಜೆ ಪಿ ಥರ ನಾವು ಐ ಡೋಂಟ್ ವಾಂಟ್ ಆಗಿ ಬೇಕಾದಷ್ಟು ನಾರಲ್ಸ್ ಇದೆ ನಾನು ಅದನ್ನು ಬಿ ಜಿ ಸಿಲಿ ಏನೇನು ಮಾಡಬೇಕು ಏನು ಆಡ್ರೇಟಿ ಪ್ಲೈಟು ಮತ್ತೊಂದು ಯಾವಾಗ ಏನೇನೋ ಇರ್ತದೆ ನಾನು ಟೆಕ್ನಿಕಲ್ ಮನುಷ್ಯ ಅಲ್ಲ ಡಿಬೇಟ್ ಇದೆ ಸೊ ನಾನು ಪೊಲಿಟಿಕಲೈಸ್ ಮಾಡಲಿಕ್ಕೆ ನನಗೆ ಇಷ್ಟ ಇಲ್ಲ ಹೆಣ ಸತ್ತೋರ ಮೇಲೆ ಎಣ್ದೋರ ಮೇಲೆ ಬರೀ ಫೈಂಡಿಂಗ್ ಫಾಲ್ಟ್ಸ್ ಅದು ಬಿ ಜೆ ಪಿಯವ್ರ ಡ್ಯೂಟಿ ಬಿ ಜೆ ಪಿ ದಳದವ್ರ ಡ್ಯೂಟಿ ಈಗ ಮಾಡ್ತವ್ರಲ್ಲ ಮೇಲೆ ರಾಜಕಾರಣ ಮಾಡ್ತಾರಲ್ಲ ಅವರು ಅದು ಮಾಡ್ಕೊಳ್ಳಿ ನಾನು ಐ ಡೋಂಟ್ ವಾಂಟ್ ಟು ಕಮೆಂಟ್ ಆನ್ ದಿ ಆಫ್ ಆಫ್ ದಿಸ್ ಪಾಯಿಂಟ್ ನೇಷನ್ ಸರ್ ಇಸ್ರೇಲ್ ಆರೋಪವನ್ನ ನಿಮ್ಮ ಸರ್ಕಾರ ಹಾಕುವಂತ ಟ್ಯಾಕ್ಸ್ ನನ್ನ ಸರ್ಕಾರ ಇದ್ರೆ ನಾನು ಗರಾಲಕ್ಷ್ಮೆಯನ್ನು ಐದು ಸಾವಿರ ರೂಪಾಯಿ ಕೊಡ್ತಿದ್ದೆ ತಿಂಗಳಿಗೆ ಅಂತ ಅಂದ್ರೆ ನಿಮ್ಮ ಟ್ಯಾಕ್ಸ್ ಅಷ್ಟು ಮಟ್ಟಿಗೆ ಇದೆ ಅಂತ ಅವ್ರು ಆರೋಪ ಮಾಡಿ ಆರೋಗ್ಯಕರವಾಗಿ ಸರ್ ಇಸ್ರೇಲ್ದು ನೀವು ಅಂತ ಕೇಳ್ಬಿಟ್ಟು ಸರ್ ಬನ್ನಿ ಬನ್ನಿ